ಹಸ್ತ SBI Mamle Desai ಕಾಲೇಜಿನವರು. ಹೀಗಾಗಿ ನಮಗೆ ತುಂಬಾ ಖುಷಿ ಆಗ್ತದೆ. ಯಾವುದೇ ಭಾಗದಲ್ಲಿ ನಾವು ಅಡಿಷನ್ ಮಾಡಬೇಕಂತ ಪ್ರಯತ್ನ ಪಟ್ಟಾಗ ಅಲ್ಲಿ ಎಲ್ಲ ಒಂದು college ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಎಲ್ಲ ಎಲ್ಲ ಶಾಲೆಯಿಂದ ಎಲ್ಲರೂ ನಮಗೆ ಸಹಾಯ ಹಸ್ತ ಮಾಡ್ತಾರೆ. ಸರ್, ನಮ್ಮ ಮಕ್ಕಳು ಬರಬೇಕು, ನಮ್ಮ ಮಕ್ಕಳು ಆಯ್ಕೆ ಆಗ್ಬೇಕು, ನಮ್ಮ ಮಕ್ಕಳು ಆಯ್ಕೆ ಆಗೋದ್ರಿಂದ ನಮ್ಮ ಶಾಲೆ ಹೆಸರು ಬರುತ್ತೆ ಸರ್, ಜೊತೆಗೆ ಅವ್ವ ಅಪ್ಪನ ಹೆಸರು ಬರುತ್ತೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಯಾಕೆ ಕಳಿಸಬಾರದು ಅಂತ ಖುಷಿಯಿಂದ ಕಳಿಸ್ಕೊಡ್ತಾರೆ. ಎಲ್ರಿಗೂ ಹೆಂಗ ಬಂದ್ರೆ ಮತ್ತೀಗ ಖುಷಿಯಿಂದ ಬಂದರಿಲ್ಲ, ಮನ್ಯಾಗ ಹೇಳಿ ಬಂದಿರಲ್ಲ, ಮತ್ತೆ ಕರ್ಕೊಂಡ ಬಂದಾರಲ್ರಿ. ರೈಟ್. ಸೊ ಇಂಥ ಒಂದು ಕರುನಾಡ ಲಕ್ಷಾಧಿಪತಿ ಆಲ್ಮೋಸ್ಟ್ ಎಲ್ಲ ನೋಡಿರಲ್ಲ ಕನ್ನಡದ kotyadhipati, ಅದೇ ತರನಾಗಿ ಸೇಮ್ ಕರುನಾಡ ಲಕ್ಷಾಧಿಪತಿ ಅಧಿಪತಿ ಶಿಗ್ಗಾವಿ ಭಾಗದಲ್ಲಿ ಮಾಡ್ಲಿಕ್ಕೆ ನಮ್ಗೆ ಅನುವು ಮಾಡಿಕೊಟ್ಟಂತಹ ಮಾಂಡ್ಲಿ ದೇಸಾಯಿ ಕಾಲೇಜಿನ ಶ್ರೀ ದತ್ತಾವಿ ವರ್ಲೇಕರ್ ಉಪಾಧ್ಯಕ್ಷರು, ಈ ಒಂದು ಶಾಲೆಯ ಸಂಘದಂತೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೊತೆಗೆ ಶ್ರೀ SP Joshi ಗೌರವ ಕಾರ್ಯದರ್ಶಿಗಳು ಮಾಂಡ್ಲಿ ದೇಸಾಯಿ ಕಾಲೇಜಿನ ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಜೊತೆಗೆ ಶ್ರೀ ರಮಾಕಾಂತ್ ಭಟ್ ಪ್ರಾಚಾರ್ಯರು ಮಾಂಡ್ಲಿ ದೇಸಾಯಿ college ಇವರ ಹತ್ರ ಸರ್ ಹತ್ರ ಬಂದಾಗ ಇಂಥ ಒಂದು ಕಾರ್ಯಕ್ರಮ ನಾವು ಶಿಗ್ಗಾಂವ್ ಭಾಗದಲ್ಲಿ ಮಾಡತ್ತಾರೆ ಅಂದ್ರೆ ತುಂಬಾ ಹೆಮ್ಮೆ ಸರ್. ನಿಮ್ಗೆ ಎನಿ ಕಂಡೀಷನ್ ಯಾವುದೇ ಕಾರಣಕ್ಕೂ ಸರ್ ನಾನು ನಿಮಗೆ ಇಲ್ಲೇ ಮಾಡ್ಲಿಕ್ಕೆ ಅನುವು ಮಾಡ್ಕೊಡ್ತೇನೆ ಅಂತ ಬಹಳ ಖುಷಿಯಿಂದ ಹೇಳ್ಕೊಟ್ರು. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲ ಸರ್ ಸ್ವಲ್ಪ ವಿಚಾರ ಮಾಡೋದು ಸರ್, ವಿಚಾರ ಮಾಡೋ ಅಂತಾರೆ. ಬಟ್ ನಮ್ಗೆ ಹೆಮ್ಮೆ ಆಗಿದ್ದೇನೆ ಅಂದ್ರೆ ಸರ್ ಮಾಡ್ಲೇಬೇಕು ಸರ್, ನಮ್ಮ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಸರ್, ನಮ್ಮ ಭಾಗದ ಮಕ್ಕಳಿಗೆ ಅಂತ ಹೇಳಿ. ಸರ್ ತುಂಬಾ ಧನ್ಯವಾದಗಳು. ಯಾವುದೇ ಸಮಯಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಇನ್ನೂ ಕಾರ್ಯಕ್ರಮ
ನಮ್ಮಂತ ವಿದ್ಯಾರ್ಥಿಗಳು ಇದು ಒಳ್ಳೆಯ ಅವಕಾಶ. ಯಾಕಂದ್ರೆ ಜೀವನದಲ್ಲಿ ಲಕ್ಷಾಂತರ ಬೆಳೆದಿದೆ, ಒಬ್ಬರಿಗಿಂತ ಒಬ್ಬರು ನಾವು ಮುಂದೆ ಹೋಗ್ಬೇಕನ್ನ ಅದ ಅವಕಾಶ ಅನುಕೂಲ ಸಿಕ್ಕಂಗ. ಆದಷ್ಟು ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚಿಗೆ ಉಪಯೋಗ ಎಲ್ಲರಿಗೂ ಇಂಥವು ಸಿಗಲ್ಲ. ಆದ್ರೆ ಇವರು ನಮ್ಮ ತಾಲೂಕಿನಾಗ ನಮ್ಮ ಸ್ಕೂಲ್ ಆಯ್ಕೊಂಡು ಮಾಡ್ಕೊಂಡು ನಿಮ್ಗೆಲ್ಲರಿಗೂ ಮುದ್ದಾಮ್ ಕರೆ ಕರೆದ್ರೆ ನಿಮಗೂ ಒಂದಿನ ಮುಂದೆ ಭವಿಷ್ಯ ಒಳ್ಳೇದಿರ್ತೈತಿ. ಮುಂದಿನ ಭವಿಷ್ಯ ಒಳ್ಳೇದಾಗ್ತಂದ್ರೆ ಇಂಥವಕ್ಕೆಲ್ಲ ನೀವು ಆ ಥರ ಬರಬೇಕು.
ಅಲ್ಲ
ಇಷ್ಟೇ ನಾನು ಯಾರು
ಕ್ಯಾಮ್ರಾ ಎಸ್ ಬಂದು ಭಾಗವಹಿಸ್ತಾರೆ ನೋಡ್ರಿ, ಬಹಳ ಖುಷಿ. ಅದು ಆಯ್ಕೆ ಆದ್ರೆ ಬಿಡ್ರಿ ಆಮೇಲೆ ನೋಡೋಣ, ಬಟ್ ಮೊದಲು ಬರೀಬೇಕು ನೋಡ್ರಿ, ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾನ್ ಕಲಿಯುವಾಗ ನಮ್ಮ ಶಿಕ್ಷಕರೆಲ್ಲ ಕಲಿಯುವಾಗ ಇಂಥ ಕಾರ್ಯಕ್ರಮ ಎಲ್ಲೂ ಇರ್ಲಿಲ್ಲ, ನೀವೇ ಕಲಿಯುವಾಗ ಇರ್ಲಿ ಇಂಥ ಕಾರ್ಯಕ್ರಮ. ಇವತ್ತ ಈ ಮಕ್ಕಳು ಕಲಿಯುವಾಗ ಇಂಥ ಒಂದು ಕಾರ್ಯಕ್ರಮ ಐತೆ ಅಂದಾಗ ಸಪೋರ್ಟ್ ಮಾಡ್ರಿ ಅಷ್ಟೇ. ಮಕ್ಕಳಿಗೆ ಯಾರು ಕೂಡ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆ ಮಕ್ಕಳು ಇವತ್ತು ಬಂದಾವ ಅಂದ್ರೆ ನಮ್ಮೆಲ್ಲ ಒಂದು ರತ್ನಗಳು. ಈಗ.
ಅಂತ ಒಂದು ಆಸೆ ಇದೆ ಅನ್ಕೊಂಡು ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಲಕ್ಷಾಧಿಪತಿ ಆಗ್ಬೇಕಂತೇಳಿ ಕೆಲವರು ಬಂದಿರ್ಬೋದು. ಎಷ್ಟು ಮಂದಿ ಲಕ್ಷಾಧಿಪತಿ ಆಗ್ಬೇಕಂತ ಆಸೆ ಇದೆ ಕೈ ಎತ್ರಿ. ಎಲ್ಲರೂ ಕೈ ಎತ್ತಿದ್ದೀರಿ. ಆದ್ರೆ ಯಾರಾದ್ರೂ ಒಬ್ರು ಇಬ್ರು ಆಗ್ತಾರೆ, ಅವ್ರು ಡೌನ್ ಇದ್ದಾರೆ. ನೀವು ಲಕ್ಷಾಧಿಪತಿ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ನೀವು ಜ್ಞಾನವಂತರಾಗ್ತೀರಿ. ಇತರ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳೋದ್ರಿಂದ ಏನಾಗ್ತೀರಿ? ಜ್ಞಾನವಂತರಾಗ್ತೀರಿ. ಮನುಷ್ಯನಿಗೆ ಹಣ ಮುಖ್ಯವ ಜ್ಞಾನ ಮುಖ್ಯವ? ಜ್ಞಾನ ಮುಖ್ಯ ಅಂತ ಹೇಳ್ತೀರಿ, ಆದ್ರೆ ಹಣ 1 ಲಕ್ಷ ಬೇಕು ಅಂತ ಎಲ್ಲರೂ ಕೈ ಎತ್ತಿದ್ರಿ.
ಇದೆ. ನಿಮ್ಗೆ ಜ್ಞಾನ ಬೇಕಾ, ಹಣ ಬೇಕಾ? ಜ್ಞಾನ, ನಾಲೆಜ್ ಫಸ್ಟ್ ಬೇಕು. ನಾಲೆಜ್ ಇದ್ರೆ ಎಲ್ಲಿ ಬೇಕಾದ್ರೂ ಮನುಷ್ಯ ಬದುಕ್ಬೋದು. ವಿದೇಶದಲ್ಲೂ ಹೋಗಿ ನೆಲೆಸ್ಬೋದು, ಈ ದೇಶದಲ್ಲೂ ಎಲ್ಲಿ ಬೇಕಾದ್ರೂ ಹೋಗಿ ನಾವು ಜೀವನ ಮಾಡ್ಬೋದು.
ಕೆಲವು ನಿಮಿಷಗಳಲ್ಲಿ ನಿಮ್ಮ ಲಕ್ಷಾಧಿಪತಿ ನೀವಾಗಬೇಕು. ಕರ್ನಾಟಕ ಲಕ್ಷಾಧಿಪತಿ ಮೇಲೆ ಶುರುವಾಗುತ್ತೆ. ಒಂದೇ ಒಂದು ತಲೆಯೊಳಗೆ ಧ್ಯಾನ ಇರಲಿ, ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಹೊಲದಲ್ಲೋ ಅಥವಾ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಏನೇನೋ ಮಾಡಿ ನಿಮ್ಮನ್ನ ಸಾಕ್ತಿರ್ತಾರೆ. ನಿಜ ಸುಳ್ಳು? ಮತ್ತೆ ಯಾರು ಕೋಟಿಗಟ್ಟಲೆ ಆಸ್ತಿ ಐತಲ್ಲ, ಮತ್ತಿಂದ ಇದ್ರ ಬರಬೇಡ್ರಿ ಸಂಪೂರ್ಣ ವಾರ್ತೆಗೆ. ಸೊ ಯಾಕಂದ್ರೆ ನಿಮ್ಮ ಅಪ್ಪ ನಿಮಗೋಸ್ಕರ ಕೆಲಸವನ್ನ ಮಾಡಿ ನಿಮಗೆ ಏನು ಬೇಕು ಆ ವಸ್ತುಗಳನ್ನ ನಿಮಗೆ ಮುಟ್ಟಿಸ್ತಾರೆ. ಮಕ್ಕಳು ಚೆನ್ನಾಗಿ ಕಲೀಲಿ, ನಾಳೆ ನಮಗೆ ಚೆನ್ನಾಗಿ ಸಾಕ್ತಾರೆ ಅಂತಾರೆ, ಹೌದಾ? ಹೀಗಾಗಿ ನೀವು ಲಕ್ಷಾಧಿಪತಿ ಆಗ್ಲಿಕ್ಕೆ ಬಿಡಬೇಡ್ರಿ. ಈ ಒಂದು ಲಕ್ಷಾಧಿಪತಿ ಆಗ್ಲಿಕ್ಕೆ ನಿಮ್ಮ ಮೇಲೆ ಬಂದ್ರಿ ಅಂದ್ರೆ, ಆಯ್ಕೆ ಆಗಿ hubballi ಒಳಗೆ ಬಂದು ಕುಂತ್ರಿ ಅಂದ್ರೆ 10,000 ಗೆಲ್ರಿ, 25,000 ಗೆಲ್ರಿ, 50,000 ಗೆಲ್ರಿ, ಇನ್ನು 1 ಲಕ್ಷ ರೂಪಾಯಿ ಗೆದ್ರೆ ಏನ್ರಿ? ಹಲೋ ವೀಕ್ಷಕರೇ, ಇವತ್ತು ಕರ್ನಾಟಕ ಲಕ್ಷಾಧಿಪತಿ ಶಿಗ್ಗಾವಿ ಸವಣೂರು ಭಾಗದಲ್ಲಿ ಇವತ್ತು ಮಾಡಿದೀವಿ. 11 ಮಕ್ಕಳು ಇಲ್ಲಿ ಕರುನಾಡ ಲಕ್ಷಾಧಿಪತಿಗೆ ಆಯ್ಕೆಯಾದಂತಹ ಮಕ್ಕಳು ಇಲ್ಲಿ ನಿಮ್ಮ ಮುಂದೆ ಕಾಣ್ತಾ ಇದ್ದಾರೆ. ತಮ್ಮಲ್ಲಿರುವ ಒಂದು ಸಾಮಾನ್ಯ ಜ್ಞಾನವನ್ನ ಹೊರಗಡೆ ಹಾಕಿ ಕೊನೆಯ ಭಾಗದವರೆಗೆ ಬಂದು ಇವತ್ತು ಕರುನಾಡ ಲಕ್ಷಾಧಿಪತಿಗೆ ಶಿಗ್ಗಾವಿ ಭಾಗದಲ್ಲಿ ಮಕ್ಕಳು ಆಯ್ಕೆಯಾಗಿದ್ದಾರೆ. ಎಸ್ ಮಗು, ನೀನು ಆಲ್ಮೋಸ್ಟ್ ಬೆಳಿಗ್ಗೆ ಒಂದನೇ ಕ್ವಶನ್
DNA.
ಮೊನ್ನೆ ಕ್ವಶನ್ ಹೋಗ್ ಕುಂತಾಗ ಹೌದಾ ಲಕ್ಷಾಧಿಪತಿ ಅಂತ ನನ್ಗೆ ಅನಿಸ್ತು. ಇಷ್ಟು ಕ್ವಶನ್ ಸರ್ ನನ್ನ ಕ್ವಶನ್ ಆನ್ಸರ್ ಮಾಡಿದ್ರು ಸರ್ ನನ್ನ ಯಾವ ರೀತಿ ವಿಶ್ ಮಾಡಿದ್ರು ಅಂತಂದ್ರೆ ಒಂದು ಕ್ಷಣ ನನ್ನ ಹತ್ರ ಇಲ್ಲ ಅಂತ ಅನ್ಸ್ಬಿಟ್ಟಿತ್ತು, ಒಂದ್ ಹತ್ರ ನಾನು ಬೆಂಕಿಲಿ ನಿಂತಿದ್ದೀನೇನೋ ಅಂತ ಅನ್ಸ್ಬಿಟ್ಟು. ಬಟ್ ಸೆಕೆಂಡ್ ಥರ್ಡ್ ಕ್ವಶನ್ ಆ ರೀತಿ ಆಗಿಲ್ಲ, ಚೆನ್ನಾಗಾಯ್ತು ಸರ್. ಇದೇ ರೀತಿ ಕ್ವಶನ್ ಮಾಡ್ತಾ ಇರ್ಲಿ, ಬಡ ಮಕ್ಕಳಿಗೆ ನಮ್ಮಂತ ಮಕ್ಕಳಿಗೆ ಮಾಡ್ತಾ ಇರ್ಲಿ ಅಂತ ಹೇಳ್ತೀನಿ. ಧನ್ಯವಾದ.
ಎಸ್, ಶಿಗ್ಗಾವಿ ಭಾಗದಲ್ಲಿ ನಿಮ್ಮ ಶಾಲೆಗಳಲ್ಲಿ
<laughs>
ಕಾರ್ಯಕ್ರಮವನ್ನು ಬಂದು ಮಕ್ಕಳು ಯಶಸ್ವಿಯಾಗಿ ಭಾಗಿಯಾಗಿದ್ದೀರಿ. ಈ ಒಂದು ಕಾರ್ಯಕ್ರಮ ಏನು ಅನ್ಸುತ್ತೆ ಸರ್? ಮಕ್ಕಳಿಗೆ ಮುಂದೆ ಯಾವ ರೀತಿ ಉಪಯೋಗ ಆಗುತ್ತೆ ನಿಮ್ಮ ಪ್ರಕಾರ? ಸರ್, ನೀವು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ತುಂಬ ಮಕ್ಕಳಿಗೆ ತುಂಬ ಚೆನ್ನಾಗಿದೆ. ಅವರಲ್ಲಿ ಸ್ಪರ್ಧಾ ಮನೋಭಾವನೆಯನ್ನು ಬೆಳೆಸ್ತಾ ಇದೆ, ಅವರಲ್ಲಿ ಒಂದು ಕ್ರೀಡಾ ಮನೋಭಾವನೆ ಬೆಳೆಸ್ತಾ ಇದೆ. ಆಮೇಲೆ ಅವರ ಜ್ಞಾನ ವೃದ್ಧಿ ಆಗ್ತಾ ಇದೆ. ಅವರ ಒಂದು ನೀವು ಕೊಡ್ತಕ್ಕಂಥ ಪ್ರೈಸ್ ಅಮೌಂಟ್ನಿಂದ ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅದು ಎಷ್ಟೋ ಅಷ್ಟರ ಮಟ್ಟಿಗೆ ಸಹಾಯ ಕೂಡ ಆಗ್ತದೆ. ಅವರ education ಕ್ವಾಲಿಟಿ ಕೂಡ ಹೆಚ್ಚಾಗ್ಬೋದು. ಇಂಥ ಒಂದು ಒಳ್ಳೆಯ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನೀವು ಇವತ್ತಿನ ದಿನ ನಮ್ಮ shigganva ತಾಲೂಕಿನಲ್ಲಿ ಚೆನ್ನಾಗಿ ಮಾಡಿ ತೋರಿಸಿದ್ದೀರ ಅಂತ ನನ್ನ ಅಭಿಪ್ರಾಯ.
ಇಲ್ಲಿ ಬಂದ ಪಾಲಕ ಇಲ್ಲಿವರೆಗೂ ಸಹಿತ ಎಲ್ಲರೂ ಉತ್ಸಾಹದಿಂದ ತಮ್ಮ ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಎಲ್ಲರೂ ಬಂದಿದ್ದೇವೆ ಇಲ್ಲಿ. ಆದ್ರೆ ಏನ್ ಸರ್ ಅಂತಂದ್ರ, ಇದು ಇಂಥ ಕಾರ್ಯಕ್ರಮಗಳೆಲ್ಲ ಬೆಂಗಳೂರು ಮೈಸೂರಿಗೆ ಅಷ್ಟೇ ಸೀಮಿತ ಆಗಿತ್ತು. ಇಂಥ ಒಂದು ವಾತಾವರಣದ ತಾಲೂಕು ಮಟ್ಟದೊಳಗಾಗಲಿ ಗ್ರಾಮೀಣ ಮಟ್ಟದೊಳಗಲಿ ಇಂಥ ಪ್ರತಿಭೆಗಳ ಹೊರಹೊಮ್ಮಲಿಕ್ಕೆ ಇಂಥ ಒಂದು ಸ್ಪರ್ಧೆ ವೇದಿಕೆ ಅವಶ್ಯ ಇದೆ ಮಕ್ಕಳಿಗೆ. ಇದನ್ನ ಇನ್ನೂ ಹೆಚ್ಚಿನ ರೀತಿಯೊಳಗ ನೀವು ಅದನ್ನ ಕಲ್ಪಿಸಿಕೊಟ್ರ ಇನ್ನೂ ಹೆಚ್ಚು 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 ಹೆಚ್ಚಾಗಿ ಮಕ್ಕಳು ಕ್ರೋಢೀಕರಣಗೊಂಡು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಿಸ್ಲಿಕ್ಕೆ ಅವಕಾಶ.
ನಿಮ್ಮ ಬುದ್ಧಿ ನಿಮ್ಮ ಬದುಕನ್ನೇ ಬದಲಾಯಿಸುತ್ತೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಸಾವಿರಾರು ವರ್ಷಗಳ ಇತಿಹಾಸ, 7 ಕೋಟಿ ಕನ್ನಡಿಗರ ಆಶಯದ ಮಂದಹಾಸ. ದಿನೇ ದಿನೇ ಹೊಸತನ ಬಯಸುವ ನೆಚ್ಚಿನ ಕನ್ನಡಿಗರ ಮನದಾಳದ ಕನಸುಗಳನ್ನು ಹೊತ್ತು ಮಕ್ಕಳ ಬದುಕು ಬದಲಾಯಿಸುವ ಬುನಾದಿಯೊಂದಿಗೆ ಬರುತ್ತಿದೆ ಕರುನಾಡ ಲಕ್ಷಾಧಿಪತಿ.